Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ ಇದರ ಬಗ್ಗೆ ಕಾಳಜಿ ವಹಿಸ್.
ನೀರಲ್ಲಿ ಹಾಕಿ ಅವ್ರು ವಾಶ್ ಮಾಡಿದ್ರೆ ಅವ್ರು ಯಾವ ರೀತಿ ಅವ್ರು ಬದುಕಬೇಕು, ಅವ್ರು ಯಾವ ರೀತಿ ಆ ಬಡವ್ರದ್ದು ಸಮಸ್ಯೆ ಯಾವ ರೀತಿ ಪ್ರತಿ ವರ್ಷನೂ ಇದೇ ಮನವಿ ಕೊಡೋದು ಇದೆ.
ಒಂದು ಎರಡನೇದು, ಮುಂಜಾಗ್ರತೆ ಕ್ರಮವಾಗಿ ಯಾಕೆ ನೀವು ಏನು ಮಾಡ್ತಾ ಇಲ್ಲ, ಅದೊಂದು ಪ್ರಶ್ನೆ. ಮೂರನೇದು ಏನಂತ ಹೇಳಿದ್ರೆ, ಎಲ್ಲೆಲ್ಲಿ ಜಲಾವೃತರಾಗಿ ಮನೆಗಳಿಗೆ ಹಾನಿ ಆಗಿದೆ, ಕೋಟ್ಯಾಂತರ ಮೌಲ್ಯದ ವಸ್ತುಗಳು ಹಾನಿಯಾಗಿದೆ, ಅದಕ್ಕೆ ನೀವು ಮಹಾನಗರ ಪಾಲಿಕೆ ವತಿಯಿಂದ ನೀವೊಂದು ಒಳ್ಳೇದೊಂದು ಸರ್ವೆ ಮಾಡಿ ಅವ್ರಿಗೆ ಸೂಕ್ತ ಪರಿಹಾರ ಕೊಡಬೇಕು ಅಂತ ಹೇಳಿ ನಮ್ಮ ಮನವಿಯಲ್ಲಿದೆ. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಏನು ಈ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಈ ಹಳೆ ಶಿವಮೊಗ್ಗದಲ್ಲಿ, ವಿಶೇಷವಾಗಿ ಹಳೆ ಶಿವಮೊಗ್ಗದಲ್ಲಿ ನಿರ್ಲಕ್ಷ್ಯದಿಂದ ವರ್ತಿಸ್ತಾ ಇದ್ದಾರೆ, ಇವರ ಮೇಲೆ ನೀವು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಮ್ಮ ಒಂದು ದೂರಿದೆ. ಹಾಗೆ ನಮ್ಮ Social Democratic Party of India ಏನ್ ಈ ವರ್ಷದ ಮೊದಲನೇ ಮಳೆ ಮೊನ್ನೆ ಶಿವಮೊಗ್ಗದಲ್ಲಿ ಧಾರಾಕಾರವಾಗಿ ಸುರಿಯಿತು. ಅದರ ಫಲವಾಗಿ ಎಂದಿನಂತೆ ಬಹಳಷ್ಟು ಬಡಾವಣೆಗಳಲ್ಲಿ ಒಂದು ಚರಂಡಿ ನೀರು ಮನೆಗಳಿಗೆ ನುಗ್ಗಿ ಬಹಳಷ್ಟು ಅವಾಂತರ ಸೃಷ್ಟಿಯಾಗಿದೆ, ಬಹಳಷ್ಟು ಹಾನಿಯಾಗಿದೆ, ಕೋಟ್ಯಾಂತರ ರೂಪಾಯಿ ವಸ್ತುಗಳು ಹಾನಿಯಾಗಿದೆ, ಮತ್ತೆ ಬಹಳಷ್ಟು ಜನ ಜೀವನ ಅಸ್ತವ್ಯಸ್ತವಾಗಿದೆ ಇರುವಂತಹ ಪರಿಸ್ಥಿತಿ ನೀವು ಕಾಣಬಹುದು. ಇದು ಶಿವಮೊಗ್ಗ ನಗರಕ್ಕೆ ಮೊದಲೇನಲ್ಲ, ಕಳೆದ 10 ವರ್ಷದಿಂದ ಮಹಾನಗರ ಪಾಲಿಕೆಯಾಗಿ ಶಿವಮೊಗ್ಗ ಕನ್ವರ್ಟ್ ಆಗಿದೆ, ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರೆ. ಆದ್ರೆ ಟಿಪ್ಪು ನಗರ ಇರ್ಬೋದು, JP ನಗರ ಇರ್ಬೋದು, ಆನಂದರಾವ್ ಬಡಾವಣೆ ಇರ್ಬೋದು, RML ನಗರ ಇರ್ಬೋದು, ಇಮಾಂಬಾಡ ಇರ್ಬೋದು, ಟ್ಯಾಂಗ್ ಮೊಹಲ್ಲಾ ಇರ್ಬೋದು, ಅದೇ ತರ ಬಾಪೂಜಿ ನಗರ ಇರ್ಬೋದು, ಇದೇ ರೀತಿ ಮಂಡ್ಲಿ ಇರ್ಬೋದು, ಇಂತಹ ಬಹಳಷ್ಟು ಪ್ರದೇಶಗಳು ಪದೇ ಪದೇ ಜಲಾವೃತ ಆಗಿ ಅಲ್ಲಿನ ನಿವಾಸಿಗಳಿಗೆ ತೊಂದರೆ ಆಗ್ತಾ ಇದ್ರು ಕೂಡ ಇಲ್ಲಿನ ಜಿಲ್ಲಾಡಳಿತ ಮತ್ತೆ ಮಹಾನಗರ ಪಾಲಿಕೆಯ ನಿರ್ಲಕ್ಷ್ಯವೇ ಇಲ್ಲಿ ಇದಕ್ಕೆ ನೇರ ಹೊಣೆ ಆಗಿದೆ. ಹಾಗಾಗಿ ಈ ನಿರ್ಲಕ್ಷ್ಯವನ್ನು ಬಿಟ್ಟು ಮುಂದೆ ಇನ್ನೂ ಮಳೆ ಇದೆ, ಇದು ಮೊದಲನೇ ಮಳೆ ಆಗಿದೆ ಈ ವರ್ಷದ್ದು, ಇನ್ನು ಬಹಳಷ್ಟು ಮಳೆ ಇದೆ. ಈ ಮಳೆಗೆ ಪರಿಹಾರ ಮಾಡ್ಬೇಕಂತ ಹೇಳಿದ್ರೆ ತಾವುಗಳು ಬಂದಿ ಅಲ್ಲಿ ಸರ್ವೆ ಮಾಡಬೇಕು. ಮತ್ತೇನು ರಾಜಕಾಲುವೆಗಳು ಇದಾವೆ, ಆ ರಾಜಕಾಲುವೆಗಳಲ್ಲಿ 2 ಅಡಿ 3 ಅಡಿ 4 ಅಡಿ ತನಕನೂ ಕೂಡ ಮಣ್ಣು ತುಂಬಿಕೊಂಡಿದೆ. ಅದು ಕ್ಲೀನ್ ಮಾಡೋರು ಯಾರು ಇಲ್ಲ. ಇವ್ರು ಬರ್ತಾರೆ, ಸರ್ವೆ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ಜನರಿಗೆ ಸಮಸ್ಯೆ ಆದಾಗ ಇವರಿಗೆ ಅದೆಲ್ಲ ಜ್ಞಾಪನ ಆಗತ್ತೆ. ನಂತರ ಮತ್ತೆ ಇವರು ಕೆಲಸದಲ್ಲಿ ಇವರು ಬ್ಯುಸಿ ಆಗ್ಬಿಡ್ತಾರೆ. ಈ ಮಹಾನಗರ ಪಾಲಿಕೆ ಅಧಿಕಾರಿಗಳು, ಮಹಾನಗರ ಪಾಲಿಕೆ ಇಂಜಿನಿಯರ್ಸ್ಗಳು ಏನ್ ಮಾಡ್ತಾರೆ ಅಂತ ಹೇಳಿ ನಂದೊಂದು ಪ್ರಶ್ನೆ ಇದೆ. ಇನ್ನೊಂದೇನಂತ ಹೇಳಿದ್ರೆ, ಏನು ಜಲಾವೃತದಿಂದ ಬಹಳಷ್ಟು ಹಾನಿ ಆಗಿದೆ, ಆ ಎಲ್ಲಾ ಮನೆಗಳಿಗೆ ಪರಿಹಾರ ಕೊಡ್ಬೇಕು, ಮತ್ತೆ ಒಳ್ಳೆ ಒಂದು ಸರ್ವೆ ಮಾಡಿ ಪರಿಹಾರ ಕೊಡ್ಬೇಕು ಅಂತ ಹೇಳಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಆಗ್ರಹಿಸ್ತೇವೆ. ಮತ್ತೆ ಏನ್ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅಧಿಕಾರಿಗಳು, ಆ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಆಯುಕ್ತರಿಗೆ ಇವತ್ತು Social Democratic Party of India Shivamogga ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಮನವಿ ಕೊಟ್ಟಿದ್ದೀವಿ. ಹೆಸರು Imran, SDPI district president Shivamogga.